ಇಂದಿನ ದಿನಗಳಲ್ಲಿ ಸ್ತ್ರೀಯರು ಪುರುಷರಿಗಿಂತ ಹೆಚ್ಚಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದೇಶ ಕಟ್ಟುವ ದೇಶ ಕಾಯುವ ಕೆಲಸದಿಂದ ಹಿಡಿದು ಕುಟುಂಬವನ್ನು ಕಟ್ಟಿಕೊಡುವ ಕೆಲಸದವರೆಗೆ ಹಗಲು ರಾತ್ರಿ ದಣಿಯುತ್ತಾ ದುಡಿತಾ ಇದ್ದಾರೆ ಅವರ ಶೀಲದ ಬಗ್ಗೆ ಒಬ್ಬ ಪುರುಷ ಸಮಾಜದಲ್ಲಿ ದ್ವಂದ್ವಾರ್ಥ ಬರೋ ರೀತಿಯಲ್ಲಿ ಮಾತನಾಡೋದಿದೆಯಲ್ಲ ಒಬ್ಬ ಪುರುಷ ಅಂತಂದರೆ ನಾವು ಆತನನ್ನು ಎಮ್ ಎಲ್ ಸಿ ಆಗಿ ಮಾಡಿ ಕಳಿಸಿದ್ದೇವೆ ಒಬ್ಬ ಎಮ್ ಎಲ್ ಸಿ ಅಂತಂದರೆ ಯಾವುದೋ ಮೂಗ್ದಾರ ಇಲ್ಲದ ಹೋರಿಯಲ್ಲ ಆತ ಏನೇನೋ ಮಾತಾಡಲಿಕ್ಕೆ ಬರೋದಿಲ್ಲ ಒಬ್ಬ ಮಹಿಳೆಯ ಬಗ್ಗೆ ಆತ ಹೇಳಿರುವಂಥ ಮಾತಿದೆಯಲ್ಲ ಅದರಲ್ಲೂ ಈ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ರಜನೀಶ್ ಶಾಲಿನಿ ರಜನೀಶ್ ಅವರ ಬಗ್ಗೆ ರಾತ್ರಿಯೆಲ್ಲ ಅವರು ಸರ್ಕಾರದ ಜೊತೆಯಲ್ಲಿ ಇರ್ತಾರೆ ಬೆಳಗ್ಗೆ ಮುಖ್ಯಮಂತ್ರಿ ಜೊತೆಯಲ್ಲಿ ಇರ್ತಾರೆ ಅಂತ ಬಹಳ ಕೆಟ್ಟ ಒಂದು ಅರ್ಥ ಬರುವ ಹಾಗೆ ದ್ವಂದ್ವ ಅರ್ಥ ಬರುವ ರೀತಿಯಲ್ಲಿ ಮಾತನಾಡಿರುವಂಥದ್ದು ಯಾರೂ ಸಹಿಸಿಕೊಳ್ಳುವಂಥದ್ದಕ್ಕೆ ಸಾಧ್ಯವೇ ಇಲ್ಲ ಈತನನ್ನು ಮೊದಲು ಆ ಪಕ್ಷದವರು ಉಚ್ಚಾಟನೆ ಮಾಡಬೇಕು ಜೊತೆಯಲ್ಲಿ ಈ ಥರದ ಮಾತುಗಳನ್ನು ಹೇಳಿರ್ತಾರಲ್ಲ ಇಟ್ಸ್ ದ ಕ್ರಿಮಿನಲ್ ಆ್ಯಕ್ಟ್ ಇದು ಕ್ರಿಮಿನಲ್ ಮೆನ್ಸರಿ ಎದ್ದು ಕಾಣುತ್ತೆ ಇಲ್ಲಿ ಇದನ್ನು ಮೊದಲು ಸುಮೋಟೋ ತಗೊಂಡು ನಮ್ಮ ಮಾನ್ಯ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅವರು ಸುಮೋಟೋ ತಗೊಂಡು ಎಫ್ ಐ ಆರ್ ಮಾಡಿಸ್ಬೇಕು ಈತನ ವಿರುದ್ಧ ಎಲ್ಲ ಕ್ಷೇತ್ರದಲ್ಲಿರುವ ಮಹಿಳೆಯರು ಇವತ್ತು ಬೀದಿಗಳು ಕೆಲಸ ಮಾಡಬೇಕಾಗ್ತದೆ ನಮಗೆ ಅಷ್ಟೊಂದು ಬೇಸರ ಆಗುತ್ತೆ ಯಾಕೆ ಅಂತಂದರೆ ಮೂವತ್ತೈದು ವರ್ಷಗಳಿಂದ ನಾವು ಕಟ್ಟುವ ಕೆಲಸದಲ್ಲೇ ಇರುವಂಥದ್ದು ಪ್ರತಿಭಟನೆ ಮಾಡೋ ಕೆಲಸ ಅಲ್ಲ ನಮ್ಮದು ಮಹಿಳೆಯರಿಗೆ ಯಾರು ಜೀವನ ಕಳ್ಕೊಂಡಿದ್ದಾರೆ ಆ ಮಹಿಳೆಯರ ಜೀವನ ಕಟ್ಟುವ ಕೆಲಸದಲ್ಲಿ ಮೂವತ್ತೈದು ವರ್ಷ ನಾವು ತೊಡಗಿಸ್ಕೊಂಡಂಥವ್ರು ನಾವು ಇದರ ಬಗ್ಗೆ ತರಲಿಲ್ಲ ಅಂತಂದರೆ ನಮಗೆ ನಾವೇ ಅವಮಾನ ಮಾಡಿಕೊಂಡ ಹಾಗೆ ಇವರು ಇದನ್ನು ಕೇಳಲಿಕ್ಕೆ ಯಾರು ಇಲ್ಲ ಅಂತ ಇವರು ಭಾವಿಸಬಾರ್ದು ಇವರು ಕೂಡ ಇವತ್ತು ಯಾವುದೋ ರೀತಿಯಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೋ ಲಾಬಿ ಮಾಡಿಕೊಂಡು ಎಮ್ ಎಲ್ ಸಿ ಆಗಿದ್ದಾರೆ ಅಂತ ಹೇಳೋದನ್ನು ಇವರು ಮರಿಬಾರ್ದು ಇವರು ಹಾಗಲ್ಲ ಒಬ್ಬ ಐ ಎ ಎಸ್ ಐ ಪಿ ಎಸ್ ಹೆಣ್ಣುಮಕ್ಕಳು ಭಾಳ ಕಷ್ಟಪಟ್ಟು ಓದಿರ್ತಾರೆ ಭಾಳ ಕಷ್ಟಪಟ್ಟು ಭಾಳ ದಣಿವು ಮಾಡಿಕೊಂಡು ಡಿಪ್ರೆಷನ್ಗೆ ಬಂದು ಅಲ್ಲಿಂದ ಐ ಎ ಎಸ್ ಐ ಪಿ ಎಸ್ ಮಾಡಿಕೊಂಡು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಒಂದು ಚುಕ್ಕಾಣಿ ಹಿಡಿದಿದ್ದನ್ನು ನೀವು ಸಹಿಸ್ಲಿಕ್ಕಾಗೋದಿಲ್ಲ ಹೆಣ್ಮಕ್ಳು ಆಡಳಿತ ನಡೆಸೋದನ್ನು ನೀವು ಕ ಈಗ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಯಾವ ಕಾಲದಲ್ಲಿದ್ದೀರಿ ನೀವು ನೀವು ಮಾತನಾಡ್ತಿರುವಂತಹ ಮಾತುಗಳು ನಿಮ್ಮ ಸಂಸ್ಕಾರವನ್ನು ನಿಮ್ಮ ಸಂಸ್ಕೃತಿಯನ್ನು ನೀವು ನಂಬಿರುವ ಸಿದ್ಧಾಂತವನ್ನಷ್ಟೇ ಇವತ್ತು ತೋರಿಸ್ತಾ ಇರುವಂಥದ್ದು ನಿಮ್ಮಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಅಂತೇಳುವಂಥದ್ದನ್ನು ನಿಮ್ಮ ಮಾತುಗಳು ತೋರಿವೆ ಮತ್ತು ನೀವು ಎಮ್ ಎಲ್ ಸಿ ಆಗಲಿಕ್ಕೆ ಅಯೋಗ್ಯರಾಗಿದ್ದೀರಿ ಅದೊಂದು ಜಾಗ ಇದೆಯಲ್ಲ ರಾಜ್ಯಸಭೆ ಅಂತ ಹೇಳೋದಕ್ಕೆ ಕಪ್ಪು ಚುಕ್ಕೆ ಇಟ್ಟಿದ್ದೀರಿ ಎಲ್ಲ ದೇವಸ್ಥಾನಗಳಿಗಿಂತಲೂ ಮಿಗಿಲಾದದ್ದು ರಾಜ್ಯಸಭೆ ಅಲ್ಲಿ ಜ್ಞಾನವನ್ನಷ್ಟೇ ನಮ್ಮ ಕೌಶಲ್ಯವನ್ನು ನಮ್ಮ ಜ್ಞಾನವನ್ನು ನಮ್ಮ ಅನುಭವವನ್ನಷ್ಟೇ ನಾವು ಅಲ್ಲಿ ರೆಪ್ರೆಸೆಂಟ್ ಮಾಡಬೇಕಾಗಿರುವಂಥದ್ದು ನಿಮ್ಮ ಈ ಸಂಸ್ಕಾರ ನಾಲಿಗೆಯನ್ನಲ್ಲ ನಿಮ್ಮಿಂದ ಈ ವಿಚಾರಗಳನ್ನು ಯಾವ ಒಬ್ಬ ಅನಕ್ಷರಸ್ಥನೂ ಕೂಡ ಬಯಸಲ್ಲ ಅವನು ಯಾವ ಧರ್ಮದಲ್ಲಿರಲಿ ಯಾವ ಜಾತಿಯಲ್ಲಿರಲಿ ಯಾವ ಪಕ್ಷದಲ್ಲಿರಲಿ ತಲೆ ತಗ್ಗಸ್ತಾನೆ ನೀವು ಈ ರೀತಿ ಹೇಳದ ರೀತಿಯಲ್ಲಿ ಹೇಳಿದ ಕ್ಷಣದಲ್ಲೇ ತಲೆ ತಗ್ಗಿಸಬೇಕು ಇಲ್ಲ ಅಂತಂದರೆ ರಾಜ್ಯಕ್ಕೂ ಕೂಡ ಮಾನ್ಗೆಟ್ಟಂಥ ಸ್ಥಿತಿ ಬಂದ್ಬಿಡುತ್ತೆ ಹಾಗಾಗಿ ಇವತ್ತು ನಾವು ಒಂದು ಎಫ್ ಐ ಆರನ್ನು ಮಾಡಿಸಿದ್ದೇವೆ ಎಫ್ ಐ ಆರ್ ಮಾಡಲಿಕ್ಕೆ ನಾವು ಒಂದು ಕಂಪ್ಲೇಂಟನ್ನು ರವಾನಿಸಿದ್ದೇವೆ ಕೂಡಲೇ ಅದು ಎಫ್ ಐ ಆರ್ ಆಗಬೇಕು ಈ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಯಾವುದೇ ರೀತಿಯ ಮುಲಾಜಿಲ್ಲದೆ ಯಾವುದೇ ರೀತಿಯಾದಂತಹ ಒಂದು ಕನ್ಸೆಷನನ್ನು ತೋರಿಸದೆ ರಾಜಕೀಯವಿಲ್ಲದೆ ಮಹಿಳೆಯರ ಘನತೆಯನ್ನು ಎತ್ತಿ ಹಿಡಿಯುವಂತಹ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಆಯೋಗ ಮುತುವರ್ಜಿ ವಹಿಸಿ ಎಫ್ ಐ ಆರ್ ಮಾಡಿಸ್ಬೇಕು ಅಂತ ಆಗ್ರಹಿಸ್ತಾ ಇದ್ದೇನೆ ಶೀಘ್ರದಲ್ಲೇ ಎಮ್ ಎಲ್ ಸಿ ಎನ್ ರವಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತೆ ನಮ್ಮ ಒಡನಾಡಿಯಿಂದ ನಾವು ಒಂದು ಫಿರ್ಯಾದಿಯನ್ನು ನಾವು ಈಗಾಗಲೇ ನಮ್ಮ ಮಾನ್ಯ ಡಿ ಜಿ ಅವರಿಗೆ ರವಾನಿಸಿದ್ದೇವೆ ಅದು ಖಂಡಿತವಾಗಲೂ ಎಫ್ ಐ ಆರ್ ಆಗಬೇಕು ಆಗುತ್ತೆ ಅಂತ ಹೇಳುವ ಭರವಸೆ ನಮ್ಮದು ನಮಸ್ಕಾರ